ಚುನಾವಣೆ ಮಾಡೋ ವಿಷಯ ಬಂದಾಗ ಕೂಡ ಇದನ್ನ ಪ್ರಾರಂಭ ಮಾಡಿದ್ದು ನನ್ನ ಪ್ರಕಾರ MLA election ಆಗೋಕೆ ಮೊದಲೇ ಪ್ರಾರಂಭ ಆಗಿತ್ತು. ನಮ್ಮ ತಾಲೂಕಲ್ಲಿ ಸಭೆಗಳನ್ನ ಪ್ರಾರಂಭ ಮಾಡಿದ್ರು. ನಾನು ಅವರು ಕೂಡ ಒಂದೇ ವೇದಿಕೆಯಲ್ಲಿ ಕೂತು ನೆಕ್ಸ್ಟ್ ಬರುವಂತ ಚುನಾವಣೆಗೆ ನಾನೇ ಅಭ್ಯರ್ಥಿ ಆಗ್ತೀನಿ ಅಂತ ಕೂಡ ಸಭೆಗಳನ್ನ ಪ್ರಾರಂಭ ಮಾಡಿದ್ರು. ಏನು ಸುಮಾರು 34 ವಿಧಾನಸಭೆಗಳು, 33 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇಂಥ ಸಭೆಗಳನ್ನು ಮಾಡಿರ್ತಾರೆ ಅವರು. ಮೊದಲಿಂದ ಅವಕಾಶವನ್ನು ತಗೊಂಡು ಎಲ್ಲ ಕಡೆ ಸಭೆಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಕೂಡ ಅಷ್ಟೇ, ನಮ್ಮ ಮೇಲೆ ತುಂಬಾ ಜವಾಬ್ದಾರಿ ಇದೆ. ನಾವು ಅನ್ಕೊಂಡಷ್ಟು ಸಲೀಸಾಗಿಲ್ಲ ಇಲ್ಲಿ. ಯಾಕೆ ಅಂದ್ರೆ ಆ ಯಪ್ಪ 3 ಸಾರಿ ಇಲ್ಲಿ ಎಲೆಕ್ಷನ್ ಮಾಡಿದ್ದಾನೆ, ಅವ್ರದ್ದೇ ಆದ ಒಂದು ಟೀಮ್ಗಳು ಮಾಡ್ಕೊಂಡು ನಾನು ಕೂಡ ನೋಡ್ತಾ ಇದ್ದೀನಿ. ನಾನು Malur ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ನೋಡಿದ್ದೀನಿ. ಅದು ಎಷ್ಟು ಸೀರಿಯಸ್ ಆಗಿ ತಗೊಂಡೆ ನಾನು ಅಂದ್ರೆ, ಈಗಾಗಲೇ ನಾನು 5-6 ಮೀಟಿಂಗ್ ಮಾಡಿರ್ಬೋದು. ನಾನು ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೆ ಹೋಗಿದ್ದೀನಿ, ಕಾಲೇಜ್ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಖಾಸಗಿ ಶಾಲೆಗಳಿಗೆ ಹೋಗಿದ್ದೀನಿ. ಮತ್ತೆ ಸುಮಾರು ಜನ ನಮ್ಮ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳ ಸಭೆಗಳು ಕೂಡ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಯಾರು ಕೂಡ ಸರ್ಕಾರಕ್ಕೆ ವಿರುದ್ಧವಾಗಿ ದಯವಿಟ್ಟು ನೀವು ಹೋಗಬೇಡಿ, ಸರ್ಕಾರ ಇದೆ, ಮತ್ತೆ ನಾವು ಕೂಡ ಇಲ್ಲಿ ಶಾಸಕರಿದ್ದೀವಿ, ನಮ್ಗೆ ಸಹಕಾರ ಕೊಡಿ. ನಿಮ್ಗೆ ಬೇರೆ ರೀತಿಯಲ್ಲಿ ಯಾವುದೇ ಸಹಕಾರ ಬೇಕಾದರೂ ಕೂಡ ನಮ್ಮ ಸರ್ಕಾರ ನಾವು ನಿಮ್ಗೆ ಸಹಕಾರವನ್ನು ಕೊಡ್ತೇವೆ. ನಮ್ಮ ಅಭ್ಯರ್ಥಿ ಶ್ರೀನಿವಾಸ್ ಅವರಿಗೆ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಈಗಾಗಲೇ 4 ರೌಂಡ್ಸ್ ಮಾಡಿದ್ದೀನಿ. ನಾನು ಹೋದಾಗ ಸುಮಾರು ಜನ ನನ್ನ ಹತ್ರ ಪ್ರಸ್ತಾಪ ಮಾಡಿದ್ರು, ಮಾತನಾಡಿದ್ರು, ಏನನ್ನ ಮಾಡೋದು, ಮೊದಲಿಂದ ನಾವು ಅವ್ರ ಜೊತೆಲಿದ್ದೀವಿ ಅಂತ. ನಾನು ಹೇಳಿದೆ, ಮೊದಲಿಂದ ಜೊತೆಲಿದ್ದೀರಪ್ಪ, ಈಗ ನಮ್ಮ ಜೊತೆಲಿ ಇರ್ಬೇಕಾಗ್ತದೆ, ನೀವು ನಮ್ಗೆ ಸಹಕಾರ ಕೊಡಬೇಕಾಗ್ತದೆ, ನಾವು ಕೂಡ ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡಬೇಕಾಗ್ತದೆ, ನೀವು ನಮ್ಮ ಅಭ್ಯರ್ಥಿಗೆ ನಮಗೆ ನೀವು ಸಹಕಾರ ಕೊಡಬೇಕು ಅಂತೇಳಿ ಸುಮಾರು ಮಾತಾಡಿದೆ. ಸುಮಾರು ಬದಲಾವಣೆ ಕೂಡ ಆಯಿತು. Malur ತಾಲೂಕಲ್ಲಿ ಎಷ್ಟು ಬದಲಾವಣೆ ಮಾಡಿದ್ದೀನಿ ಅಂದ್ರೆ, ನಿಜವಾಗಲೂ ನಮ್ಮ 6 ವಿಧಾನಸಭಾ ಕ್ಷೇತ್ರ ಕೋಲಾರ ಜಿಲ್ಲೆಯಲ್ಲಿ 4 ಜನ ಶಾಸಕರಿದ್ದೀವಿ ನಾವು. ನನ್ನ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಏನು ಅಂದ್ರೆ, ಸೀರಿಯಸ್ ಆಗಿ ಮಾಡಿದ್ರೆ ಈ ವೋಟರ್ಸ್ ಯಾರಂದ್ರೆ ನೇರವಾಗಿ ಸರ್ಕಾರ ವಿರುದ್ಧವಾಗಿ ಹೋಗುವಂತ ವೋಟರ್ಸ್ ಅಲ್ಲ, ನೆನ್ಪಿಟ್ಕೊಡ್ರಿ ಎಲ್ಲರೂ ಕೂಡ. ನಾನು ನೋಡಿರೋ ಪ್ರಕಾರ, ನಾನು ಮಾತಾಡ್ಸಿರೋ ಪ್ರಕಾರ ಸರ್ಕಾರದ ವಿರುದ್ಧವಾಗಿ ಯಾವಾಗ ಹೋಗ್ತಾರೆ ಅಂತಂದ್ರೆ ಮಾತಾಡಿಸದೇ ಇದ್ದಾಗ ಮಾತ್ರ ಹೋಗ್ತಾರೆ. ನಾನು ಆ ಕೆಲಸವನ್ನ ಮಾಡಿದ್ದೀನಿ, ಈಗಾಗಲೇ 4 ಸಾರಿ ಮಾತಾಡಿದ್ದೀನಿ. ಯಾರ್ಯಾರು ನಮಗೆ ವಿರುದ್ಧವಾಗಿ ಮೊದಲಿಂದ ಮಾಡ್ಕೊಂಡ್ ಬಂದಿದ್ರು, ಇವತ್ತು ಅವರ ಪರವಾಗಿದ್ರು, ಅವ್ರನ್ನೆಲ್ಲ ಬದಲಾವಣೆ ಮಾಡುವಂತ ಕೆಲಸ ನಮ್ಮ ಅಭ್ಯರ್ಥಿ ಶ್ರೀನಿವಾಸ್ ಅವ್ರಿಗೆ ಗೊತ್ತಿರ್ತದೆ. ನಮ್ಮ Malur ತಾಲೂಕಲ್ಲಿ ಮಾಡುವಂಥದ್ದು. ನೀವು ಕೂಡ ಅಷ್ಟೇ, 4 ಜನ ಶಾಸಕರುಗಳಿದ್ದೀರಿ. ಮತ್ತೆ ಶ್ರೀನಿವಾಸಪುರ ಕೂಡ ಅಷ್ಟೇ, ರಮೇಶ್ ಕುಮಾರ್ ನನಗೆ ಹೇಳ್ಕೊಡಂಗಿಲ್ಲ, ಒಳ್ಳೆ ಒಳ್ಳೆ ಮುಖಂಡಗಳಿದ್ದೀರಿ. ಮತ್ತೆ ಬಂಗಾರಪೇಟೆ Mulbagal ಅಷ್ಟೇ, ಮಂಜಣ್ಣವ್ರದ್ದೇ ಜವಾಬ್ದಾರಿ ಇರ್ತದೆ, ಅಲ್ಲ ಅಯ್ಯಪ್ಪನ ಕಂಟ್ರೋಲ್ ಇದೆ. ಇದನ್ನ 6 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನೀವೆಲ್ಲರೂ ಕೂಡ ಮಾಡಿದ್ರೆ ಇದು ನಾವು ಯಾರು ಅವ್ರ ಯಾವ ಅಭ್ಯರ್ಥಿ ನಮಗೇನು ಅಡ್ಡನೇ ಇರಲ್ಲ. ನಮ್ಮ ಅಭ್ಯರ್ಥಿ ಅತಿ ಹೆಚ್ಚಿನ ಲೀಡನ್ನ ಕೋಲಾರ ಜಿಲ್ಲೆಯಿಂದ ಕೊಡ್ಬೋದು ಅನ್ನೋದು ನನ್ನ ವೈಯಕ್ತಿಕವಾದ ಅನುಭವ ಇದೆ.
ನಾನು ಸುಮಾರು ಒಂದು 15-20 ದಿವಸದಿಂದ ನಾನು ಮತ್ತೆ ನಮ್ಮ ಮುಖಂಡರು ಕೂಡ ಪ್ರತಿ ವೋಟರ್ಸ್ ಟಚ್ ಮಾಡಿದ್ವಿ. ಆ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ವಿಧಾನ ಪರಿಷತ್ತು ತುಂಬಾ ಮುಖ್ಯ. ಅನಿಲ್ ಅವರು ತುಂಬಾ ಬಿಡಿಸಿ ಹೇಳಿದ್ರು, ತುಂಬಾ ರಿಯಲಿ ನಿಜವಾಗ್ಲೂ ಕೂಡ ಒಳ್ಳೆ ಒಳ್ಳೆ ತೀರ್ಮಾನ ತಗೋಬೇಕಾದಾಗ ಈ ಬಿಜೆಪಿ ಅದಕ್ಕೆ ವಿರುದ್ಧವಾಗಿ ಮೇಲ್ಮನೆಯಲ್ಲಿ ತೀರ್ಮಾನ ತಗೊಂತಾರೆ. ಅದರಿಂದ ಒಳ್ಳೆ ಅವಕಾಶ ಇದೆ ಇವತ್ತು. ಈ ಚುನಾವಣೆಯನ್ನ ನಮ್ಮ ಮುಖಂಡರು ಕೂಡ ಅಷ್ಟೇ, ಸಿದ್ದರಾಮಣ್ಣವರು, DK ಶಿವಕುಮಾರಣ್ಣವರು ಕೂಡ ತುಂಬಾ ಜವಾಬ್ದಾರಿಯುತವಾಗಿ ತಗೊಂಡು ಅಭ್ಯರ್ಥಿಗಳ ಮೊದಲನೇ ಆಯ್ಕೆ ಮಾಡಿ ಅವರೇ ನೇರವಾಗಿ ಹೋಗಿ ಮತ್ತೆ ಈ ಅಭ್ಯರ್ಥಿಗಳು ಗೆಲ್ಸ್ಕೊಂಡು ಬರಲೇಬೇಕು ಅಂತೇಳಿ ನಮಗೆಲ್ಲ ಜವಾಬ್ದಾರಿ ಕೊಡೋ ಜೊತೆಗೆ ಮಂತ್ರಿಗಳು ಜವಾಬ್ದಾರಿ ಕೊಡೋದು, ಉಸ್ತುವಾರಿಗಳನ್ನ ಹಾಕೋದು, ಇದೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಅದೆಷ್ಟೇ ಕಷ್ಟ ಆದ್ರೂ ಕೂಡ ಬಿಡದೆ ಈ ಸಾರಿ ನಾವು ನಮ್ಮ MLC ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಕೊಂಡಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ವಿಶೇಷವಾಗಿ ನೀವೆಲ್ಲರೂ ಕೂಡ ಅಷ್ಟೇ, ನಾನು ಇನ್ನೂ ಒಂದು ಇದು ಮಾಡಿದ್ದೀನಿ, ನಾನು ನಿಮ್ಗೆ ಹೇಳ್ತೀನಿ. ನಾನು ಈಗಾಗಲೇ ನಮ್ಮಲ್ಲಿ Malur ತಾಲೂಕು 527 ವೋಟರ್ಸ್ ಇದೆ. 527 ವೋಟರ್ಸ್ ಇದೆ. 527 ವೋಟರ್ಸ್ ಅಲ್ಲಿ ನೇರವಾಗಿ ನಮ್ಗೆ ಎಷ್ಟು ಜನ ವಿರುದ್ಧವಾಗಿದ್ದಾರೆ, ನೇರವಾಗಿ ನಾನು ಅವ್ರನ್ನ ಮಾತಾಡಿದ್ದೀನಿ. ಅವ್ರು ಫಸ್ಟ್ ಪ್ರಿಫರೆನ್ಸ್ ಅವ್ರನ್ನೇ ಮಾತಾಡಿದ್ದೀನಿ ನಾನು. ದಯವಿಟ್ಟು ನಮ್ಗೆ ಸಹಕಾರ ಕೊಡ್ಬೇಕಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಅದಾದ್ಮೇಲೆ ಪಕ್ಕ ನಮ್ಗೆ ಕ್ಲಿಯರ್ ಆಗಿರುವಂಥ ವೋಟರ್ಸ್ ಎಷ್ಟು ಅವ್ರು ಅನ್ನೋದು ಒಂದು ಪಟ್ಟಿ ತಗೊಂಡಿದ್ದೀನಿ. ಬ್ಯಾಲೆನ್ಸ್ ಮಾಡುವಂಥ ವೋಟರ್ ಎಷ್ಟಿದೆ ಅಂತ ತಗೊಂಡಿದ್ದೀನಿ. ಅವ್ರನ್ನೂ ಕೂಡ ನಾನು ನೇರವಾಗಿ ಮಾತಾಡುವಂಥ ಕೆಲಸ ಮಾಡಿದ್ದೀನಿ. ನೀವು ಕೂಡ ಸ್ವಲ್ಪ ಡೀಪ್ ಆಗಿ ನಾವು ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿ ಸಕ್ಸಸ್ ಆಗ್ತದೆ. ಅದಕ್ಕೆ ನೀವೆಲ್ಲರೂ ಕೂಡ ಜವಾಬ್ದಾರಿ ತಗೊಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.